ಆಕಾಶವಾಣಿ ಮಡಿಕೇರಿ. ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ. ಕೊಡಗಿನ ಸುಪುತ್ರ ಭಾರತೀಸುತರ ಜನ್ಮಶತಮಾನೋತ್ಸವ ವರ್ಷದಲ್ಲಿ ಮಡಿಕೇರಿ ಆಕಾಶವಾಣಿಯ ನಮನ. ಕೇಳಿ ನಮಸ್ಕಾರ ಭಾರತೀಸುತ.
ಭಾರತೀಸುತರ ಜೀವಿತಾವಧಿಯ ಬಾಲ್ಯದ ದಿನಗಳಲ್ಲಿ ಕೊಡಗು ಜಿಲ್ಲೆಯ ಸಾಹಿತ್ಯ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ಅಂತಹ ಆಸಕ್ತಿಯಾಗಲಿ ಪ್ರೋತ್ಸಾಹವಾಗಲಿ ಇರಲಿಲ್ಲ. ಇಂತಹ ದಿನಗಳಲ್ಲಿ ಸುಪ್ತವಾಗಿ ಬರವಣಿಗೆಯ ಮೇಲೆ ಆಸಕ್ತಿ ಹೊಂದಿದ್ದ ಭಾರತೀಸುತರು ತನ್ನ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಪೂರೈಸುವ ಮೊದಲು ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯಾಂದೋಲನದಲ್ಲಿ ತೊಡಗಿ ಸೆರೆಮನೆ ಸೇರಿದರು. ಅಲ್ಲಿಂದ ಹೊರಬಂದಾಗ ವಿದ್ಯಾಭ್ಯಾಸದ ಹಳಿ ತಪ್ಪಿಹೋಯಿತು. ಆದರೂ ಜೀವನ ನಿರ್ವಹಣೆಯ ಛಲದಿಂದ ವಯನಾಡಿನಲ್ಲಿ ಕಾಫಿ ತೋಟದ ರೈಟರ್ ಕೆಲಸಕ್ಕೆ ಸೇರಿಕೊಂಡರು. ಆದರೆ ಸಾಹಿತ್ಯ ಕ್ಷೇತ್ರದತ್ತ ಒಲವಿದ್ದ ಇವರಿಗೆ ರೈಟರ್ ಕೆಲಸ ತೃಪ್ತಿ ತರಲಿಲ್ಲ. ವಿದ್ಯಾಸಕ್ತಿಯಿಂದ ದೂರ ಶಿಕ್ಷಣ ಇತ್ಯಾದಿ ಪ್ರಯತ್ನಗಳ ನಂತರ ವಿದ್ವಾನ್ ಪರೀಕ್ಷೆ ಪೂರೈಸಿ ಪ್ರಾಥಮಿಕ ತರಗತಿಗಳ ಅಧ್ಯಾಪಕರಾದರು. ನಂತರ ಪ್ರೌಢಶಾಲೆಗಳ ಅಧ್ಯಾಪಕರೂ ಆದರು. ಅವರ ಮನಸ್ಸಿನ ಒಳಗಿದ್ದ ಸುಪ್ತ ಲೇಖನ ಬರವಣಿಗೆ ಶಕ್ತಿ ಹಂತ ಹಂತವಾಗಿ ಹೊರಬರಲಾರಂಭಿಸಿತು. ನಂತರದ ದಿನಗಳಲ್ಲಿ ಕೊಡಗು ಮಾತ್ರವಲ್ಲದೆ ಕರ್ನಾಟಕಾದ್ಯಂತ ಜನಪ್ರಿಯ ಕಾದಂಬರಿಕಾರರು ಎನಿಸಿಕೊಂಡರು. ಅವರ ಜೀವಿತಾವಧಿಯಲ್ಲಿ ಬರೆದ ಕಾದಂಬರಿಗಳಲ್ಲಿ ಜನಪ್ರಿಯತೆ ಗಳಿಸಿದ ಕೆಲವು ಕೃತಿಗಳಲ್ಲಿ ಬೆಳ್ಳಿ ಮೂಡಿತು ಒಂದು. ಇನ್ನೂರ ಎಂಬತ್ತೊಂಬತ್ತು ಪುಟಗಳ ಕಾದಂಬರಿಯ ಕಥಾವಸ್ತುವು ಐವತ್ತೆರಡು ವರ್ಷಗಳಿಗೆ ಪೂರ್ವದ್ದು. ಇದರಲ್ಲಿ ಬರುವ ಪಾತ್ರಗಳು ಕೊಡಗಿನ ಕೊಡವ ಕೆಳ ಮಧ್ಯಮ ಕುಟುಂಬದ ರೈತಾಪಿ ಜನರದ್ದಾಗಿದೆ. ಸರಾಗವಾಗಿ ಕುತೂಹಲಕಾರಿಯಾಗಿ ಓದಿಸಿಕೊಂಡು ಹೋಗುವ ಕಥೆಯನ್ನು ಗಮನಿಸಿದಾಗ ಜನರ ಸ್ಥಿತಿಗತಿ ಮತ್ತು ಹಳ್ಳಿಯ ಚಿತ್ರಣ ಕಣ್ಣಿಗೆ ಕಟ್ಟುತ್ತದೆ. ಜನರು ಸರಳರು, ಕಷ್ಟಜೀವಿಗಳು. ಓಡುತ್ತಾ ಸಾಗುವಾಗ ಈಗಿನ ಆಧುನಿಕ ಜೀವನ ಕ್ರಮಕ್ಕೂ ಆಗಿನ ಕ್ರಮಕ್ಕೂ ಇರುವ ಅಜಗಜಾಂತರ ಅಂತರವನ್ನು ಗಮನಿಸಬಹುದು. ಲೇಖಕ ಭಾರತೀಸುತರು ಸ್ತ್ರೀ ಪಕ್ಷಪಾತಿ ಎಂದು ಖ್ಯಾತಿ ಗಳಿಸಿದ್ದನ್ನು ಈ ಕಾದಂಬರಿ ಮತ್ತಷ್ಟು ಪುಷ್ಟೀಕರಿಸುತ್ತದೆ.
ಕಥೆಯನ್ನು ಸಂಪೂರ್ಣವಾಗಿ ಮಡಿಕೇರಿಯ ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶಗಳ ಕಾಡು, ಗದ್ದೆ, ತೋಟಗಳ ಸುತ್ತ ನಡೆಯುವ ಸಾಮಾನ್ಯ ಘಟನೆಗಳತ್ತ ಗಮನವೀಯುತ್ತಾ ಕಥಾನಾಯಕಿ ಪೊನ್ನಿ ಮತ್ತು ಆಕೆಯ ಗಂಡ ತಿಮ್ಮುಡುವಿನ ವಿಷಮ ದಾಂಪತ್ಯದ ಸುತ್ತ ಮನಸ್ಸಿಗೆ ನಾಟುವಂತೆ ಹೆಣೆದಿದ್ದಾರೆ. ಕಾದಂಬರಿಯಲ್ಲಿ ಬಳಸಿದ ಭಾಷೆ ಕನ್ನಡವಾದರೂ ಸಾಕಷ್ಟು ಕೊಡವ ಶಬ್ದಗಳನ್ನು, ಗ್ರಾಮ್ಯ ಶಬ್ದಗಳನ್ನು ಮತ್ತು ಯಾವುದೇ ಶಬ್ದಕೋಶಗಳಲ್ಲಿ ಸಿಗದ ಗ್ರಾಮ್ಯ ಶಬ್ದವೂ ಅಲ್ಲದ ತಮ್ಮದೇ ಸ್ವಂತ ಶಬ್ದಗಳನ್ನು ಲೇಖಕರು ಉಪಯೋಗಿಸಿದ್ದಾರೆ. ಹಾಗೆಂದು ಈ ವಿಶಿಷ್ಟ ಶಬ್ದಗಳು ಕಥೆಯ ಓಘಕ್ಕೆ ಅಡ್ಡಿ ಮಾಡುವುದಿಲ್ಲ. ಆರಂಭದಲ್ಲಿ ಹೇಳಿದಂತೆ ಲೇಖಕರು ಸ್ತ್ರೀ ಪಕ್ಷಪಾತಿ ಹೌದಾದರೂ ಅಂದಿನ ಸಮಾಜವು ಪುರುಷ ಪ್ರಧಾನವಾಗಿತ್ತೆಂಬುದು ಮನಸ್ಸಿಗೆ ಮುದ ಕೊಡದ ಸತ್ಯ ವಿಚಾರವಾಗಿತ್ತು. ಅಂದಿನ ದಿನಗಳಲ್ಲಿ ಸ್ತ್ರೀ ಎಂದರೆ ಅವಳ ಪ್ರಪಂಚ ಮುಖ್ಯವಾಗಿ ಅಡುಗೆ ಮನೆ, ಮನೆ ಒಳಗೆ ಹೊರಭಾಗ, ಅಂಗಳ ಹಾಗೂ ಪಕ್ಕದ ದನದ ಕೊಟ್ಟಿಗೆ. ಜನಸಂಪರ್ಕ ಮನೆಯವರೊಡನೆ ಮತ್ತು ಮನೆಗೆ ಅಪರೂಪವಾಗಿ ಬರುವ ನೆಂಟರು. ವಿದ್ಯೆ ನೈವೇದ್ಯ. ಇವಳ ಆಪ್ತ ಬಂಧುಗಳು ಮನೆ ಒಳಗೆ ಹೊರಗೆ ಸಾಕಿದ ಸಾಕು ಪ್ರಾಣಿಗಳು, ಕೊಟ್ಟಿಗೆಯಲ್ಲಿರುವ ಕೋಣಗಳು, ದನಕರುಗಳು ಮತ್ತು ಅಪರೂಪಕ್ಕೆ ಆಗೊಮ್ಮೆ ಈಗೊಮ್ಮೆ ಬರುವ ಕೆಲಸದಾಳುಗಳು. ಸ್ತ್ರೀ ಸಮರ್ಥಳಲ್ಲ ಎಂಬ ಉಪೇಕ್ಷೆಯಿಂದಾಗಿ ಅವಳಿಗೆ ತೋಟದ ಉಸ್ತುವಾರಿಯಾಗಲಿ ಮನೆಯಿಂದ ಹೊರಹೋಗುವ ಅವಕಾಶವಾಗಲಿ ಕೊಡುತ್ತಿರಲಿಲ್ಲ. ಹೊರ ಪ್ರಪಂಚದ ವ್ಯವಹಾರವಾಗಲಿ ಹೊರ ಪ್ರಪಂಚದ ಸಂಪರ್ಕವಾಗಲಿ ಇರುತ್ತಿರಲಿಲ್ಲ. ಇದಕ್ಕೆ ನಮ್ಮ ಕಥಾನಾಯಕಿ ಹೊರತಾಗಿರಲಿಲ್ಲ. ಇದುವೇ ನಮ್ಮ ಕಥಾನಾಯಕಿಯ ಅಂಗೈ ಬ್ರಹ್ಮಾಂಡ. ಕಥಾನಾಯಕಿ ಪೊನ್ನಿ ಬೆಳೆದು ಬಂದ ಬಗೆ, ಅವಳ ತಿಳಿವಳಿಕೆ, ಅಪಾರವಾದ ತಾಳ್ಮೆ, ಯೋಚಿಸಿ ಮಾತಾಡುವ ಕ್ರಮ, ಎಲ್ಲರೊಡನೆ ಹೊಂದಿಕೊಂಡು ಹೋಗುವ ಗುಣ ಇತ್ಯಾದಿ ಸದ್ಗುಣಗಳ ಖನಿಯನ್ನು ಅರ್ಥ ಮಾಡಿಕೊಳ್ಳದ ಕುಡಿತವೇ ಸರ್ವಸ್ವ ಎಂದು ಭಾವಿಸುವ ಮೂರ್ಖ ಗಂಡ ತಿಮ್ಮುಡುವಿನ ಜೊತೆ ಬಾಳಬೇಕಾಗಿ ಬಂದದ್ದನ್ನು ಆಕೆ ವಿಧಿಬರಹ ಎಂದು ಹೇಳಬೇಕಷ್ಟೆ. ಪೊನ್ನಿ ಹುಟ್ಟಿದಾರಭ್ಯ ಬಾಲ್ಯದಲ್ಲಿನ ಕೆಲವು ಕಾಲಾವಧಿಯನ್ನು ಬಿಟ್ಟರೆ ಜೀವನದಲ್ಲಿ ಸದಾ ತಿರಸ್ಕಾರ, ದುಡಿತ, ಹೊಡೆತ, ದುಃಖ ದುಮ್ಮಾನ ಅನುಭವಿಸಿದರೂ ಆಗೊಮ್ಮೆ ಈಗೊಮ್ಮೆ ತಿಳಿಬಿಸಿಲು ಕಂಡದ್ದಿದೆ. ಕಾದಂಬರಿಯ ಅಂತ್ಯದಲ್ಲಿ ಬಲು ಚಾಕಚಕ್ಯತೆಯಿಂದ ಪೊನ್ನಿಗೆ ಲೇಖಕರು ನ್ಯಾಯ ಒದಗಿಸಿ ಓದುಗರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿಶೆಯಲ್ಲಿ ಅವರ ಜಾಣ್ಮೆಯನ್ನು ಮೆಚ್ಚಬೇಕು. ಕಥಾಭಾಗವು ಪೊನ್ನಿಯ ಜೀವನದ ಮಧ್ಯಭಾಗದಿಂದ ಆರಂಭವಾಗುತ್ತದೆ. ಪೊನ್ನಿ ತವರು ಮನೆಯಿಂದ ಆಗತಾನೇ ಕೈಗೂಸು ಬಿದ್ದುವಿನೊಡನೆ ಗಂಡನ ಮನೆಗೆ ಹಿಂತಿರುಗಿದ್ದಾಳೆ. ಹೆರಿಗೆಗೆಂದು ತವರು ಮನೆಗೆ ಹೊರಟಿದ್ದಾಗ ಅತ್ತೆ ಇದ್ದಳು, ಈಗ ಇಲ್ಲ. ಶಿಶು ಬಿದ್ದು ಕಂಕುಳಿಂದ ಕೆಳಗಿಳಿಯುತ್ತಿಲ್ಲ, ಎತ್ತಿಕೊಂಡೇ ಕೆಲಸ ಮಾಡಬೇಕು. ತೀರಾ ಸಾಮಾನ್ಯ ಮನೆ, ಅಡುಗೆಗೆ ಅಲ್ಯೂಮಿನಿಯಂ ಪಾತ್ರೆಗಳು, ಪೊನ್ನಿ ಸಾಕುತ್ತಿರುವ ಹಂದಿ ಕೋಳಿಗಳು ಆಹಾರಕ್ಕೂ ಆಯಿತು, ಅಗತ್ಯ ಬಿದ್ದಾಗ ನಾಲ್ಕು ಕಾಸು ಅಗತ್ಯದ ಖರ್ಚಿಗೂ ಆಯಿತು. ಮನೆಯ ಹೊರಭಾಗದ ಕೊಟ್ಟಿಗೆಯಲ್ಲಿ ಗದ್ದೆ ಕೆಲಸಕ್ಕೆ ಬೇಕಾದ ಕೋಣಗಳು ಮತ್ತು ಮುಖ್ಯವಾಗಿ ಶಿಶುವಿಗೆ ಬೇಕಾದ ಹಾಲಿಗಾಗಿ ದನ ಕರು. ಜಾನುವಾರುಗಳಿಂದ ಸಿಕ್ಕಿದ ಸಗಣಿ ಗಂಜಲವು ಗದ್ದೆ ತೋಟಕ್ಕೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತದೆ.
ಕಥೆಯ ಆರಂಭದಿಂದ ಅಂತ್ಯದವರೆಗೆ ಕೊಡವ ಸಂಸ್ಕೃತಿಯ ಪ್ರತೀಕೋಪಾದಿ ಎಂಬಂತೆ ತಿಮ್ಮುಡು ಜೀವನದಲ್ಲಿ ಕಳ್ಳು ಸರಾಯಿ ಹಾಸುಹೊಕ್ಕಾಗಿ ಸಾರೋದ್ಧಾರವಾಗಿ ಹರಿದಿದೆ. ಪೊನ್ನುವಿನ ಗಂಡ ತಿಮ್ಮುಡು ಬಾಲ್ಯದಿಂದ ಕಳ್ಳಿನ ರುಚಿಯೊಡನೆ ಬೆಳೆದವನು. ಅವನಿಗೆ ಕಳ್ಳಿನ ರುಚಿ ಹಿಡಿಸಿದ್ದು ಅವನ ಸಂಬಂಧಿಕ ಮತ್ತು ಬಾಲ್ಯ ಮಿತ್ರ ಮೇದು. ತಿಮ್ಮುಡು ಪ್ರಾಯಕ್ಕೆ ಬರುವಾಗ ಕುಡಿತದಿಂದಾಗಿ ತಾನು ತಪ್ಪುದಾರಿಯಲ್ಲಿ ಹೋಗುತ್ತಿದ್ದೇನೆಂದು ತಿಳಿದುಕೊಂಡಿದ್ದರೂ, ದುಶ್ಚಟದಿಂದ ಹೊರಬರಬೇಕೆಂಬ ಆಶಯವಿದ್ದರೂ ಮಿತ್ರ ಮೇದು ಅದಕ್ಕೆ ಅವಕಾಶ ಕೊಡುತ್ತಿರಲಿಲ್ಲ. ಒಂದು ಕಡೆ ಪೊನ್ನಿ, ಇನ್ನೊಂದೆಡೆ ಮೇದು. ಈ ಗೊಂದಲಕ್ಕೆ ಒಳಗಾಗಿದ್ದಾನೆ ತಿಮ್ಮುಡು. ತಿಮ್ಮುಡುವಿನ ದುರ್ಬಲ ಮನಸ್ಸು ಪೊನ್ನಿಗಿಂತ ಮೇದು ಕಡೆಗೇ ವಾಲುತ್ತಿದೆ. ಹಿರಿಯರಿಂದ ಬಂದ ಆಸ್ತಿ ಒಬ್ಬನ ಸಂಸಾರಕ್ಕೆ ಮಾತ್ರ ಸಾಕು, ಇಬ್ಬರಿಗಲ್ಲ ಎಂಬ ಅರಿವಿದೆ ತಿಮ್ಮುಡುವಿನ ತಮ್ಮ ನಂಜಪ್ಪನಿಗೆ. ಈ ಕಾರ್ಯದಿಂದಾಗಿ ಅವನು ಸರ್ಕಾರಿ ಕೆಲಸದ ಹುಡುಕಾಟದಲ್ಲಿದ್ದಾನೆ. ಸದ್ಯದಲ್ಲಿ ತಿಮ್ಮುಡು, ಪೊನ್ನಿ, ತಿಮ್ಮುಡುವಿನ ಅಮ್ಮ ಮತ್ತು ತಮ್ಮ ನಂಜಪ್ಪ ಆಸ್ತಿಯನ್ನು ಅನುಭವಿಸುತ್ತಿದ್ದಾರೆ. ಸನ್ನಡತೆಯ, ಶಾಂತ ಸ್ವಭಾವದ, ದುಶ್ಚಟರಹಿತ ನಂಜಪ್ಪ ವಿದ್ಯಾವಂತನಾಗಿದ್ದರೂ ಗದ್ದೆ ತೋಟಗಳಲ್ಲಿ ಶ್ರಮಿಸಲು ಸದಾ ಸಿದ್ಧ. ಆದರೆ ತಿಮ್ಮುಡು ಹಾಗಲ್ಲ. ತಮ್ಮನಿಗಿಂತ ಭಿನ್ನ ವ್ಯಕ್ತಿತ್ವವುಳ್ಳ ಈತ ಹೊಣೆಗೇಡಿಯಾಗಿ ಮನೆ, ತೋಟ, ಗದ್ದೆ ಕೆಲಸಗಳನ್ನು ಬಿಟ್ಟು ಹೊರಸುತ್ತುವುದು, ಅವಕಾಶವಾದಾಗಲೆಲ್ಲ ಕಳ್ಳು ಸರಾಯಿ ಸೇವಿಸುವುದು, ಅದಕ್ಕೆ ಬೇಕಾದ ಹಣವನ್ನು ಹೇಗಾದರೂ ಸಂಪಾದಿಸುವುದು ಆತನ ನಿತ್ಯ ಹವ್ಯಾಸ. ಅಣ್ಣನ ದುಶ್ಚಟಗಳಿಂದಾಗಿ ಅನಿವಾರ್ಯವಾಗಿ ಕೃಷಿ ಕೆಲಸಗಳಿಗೆ ಗಂಡಾಳೊಬ್ಬ ಬೇಕಾಗಿದೆ. ಇಂತಹ ಅನಿವಾರ್ಯತೆಯನ್ನು ಕುತಂತ್ರಿ ಮೇದು ಸಮರ್ಥವಾಗಿ ಉಪಯೋಗಿಸಿಕೊಂಡು ತಿಮ್ಮುಡುವಿಗೆ ಆಳೊಬ್ಬನನ್ನು ಕೊಡಿಸುವ ಆಮಿಷ ಒಡ್ಡಿ ತನ್ನ ಜೊತೆ ಬರುವಂತೆ ತಿಮ್ಮುಡುವಿಗೆ ಹೇಳುತ್ತಾನೆ. ಮಡದಿ ಪೊನ್ನುವಿಗೆ ಮೇದುವಿನ ದುಷ್ಟ ಮನಸ್ಸಿನ ಅನುಭವ ಚೆನ್ನಾಗಿದೆ. ಆದ್ದರಿಂದ ತಿಮ್ಮುಡು ಮೇದು ಜೊತೆ ಹೋಗುವನ್ನು ತೀವ್ರವಾಗಿ ವಿರೋಧಿಸುತ್ತಾಳೆ. ದುರ್ಬಲ ಮನಸ್ಸಿನ ತಿಮ್ಮುಡು ಹೆಂಡತಿಗಿಂತ ಸ್ನೇಹಿತನೇ ಮೇಲೆಂಬ ಮೂರ್ಖ ಭಾವನೆಯಿಂದ ಆಕೆಯ ವಿರೋಧವನ್ನು ಲೆಕ್ಕಿಸದೆ ಹೆಂಡತಿಗೆ ಹೊಡೆದು ಬಡಿದು ತನ್ನ ಕುಡಿತಕ್ಕೆ ಬೇಕಾದ ಹಣವನ್ನು ಆಕೆ ಕಷ್ಟಪಟ್ಟು ಕೂಡಿಟ್ಟಲ್ಲಿಂದ ಬಲವಂತವಾಗಿ ಕಿತ್ತುಕೊಂಡು ಮೇದುವಿನ ಜೊತೆಗೆ ಹೊರಟೇ ಬಿಡುತ್ತಾನೆ. ತನ್ನ ದೇಹಕ್ಕಾದ ಗಾಯಕ್ಕಿಂತ ಮನಸ್ಸಿಗಾದ ಆಘಾತವನ್ನು ಸಹಿಸಿಕೊಳ್ಳಲು ಪೊನ್ನಿ ಸ್ವಾಭಾವಿಕವಾಗಿ ತನ್ನ ತವರು, ತನ್ನನ್ನು ಪ್ರೀತಿಸುತ್ತಿದ್ದ ತಂದೆ ತಾಯಿ, ತನ್ನ ಬಾಲ್ಯವನ್ನು ನೆನಪಿಸಿಕೊಳ್ಳುತ್ತಾ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾಳೆ. ತನ್ನ ಪ್ರೀತಿಯ ತಂದೆ, ಆತ ತನ್ನ ವಿದ್ಯಾಭ್ಯಾಸಕ್ಕೆ ಕೊಡುತ್ತಿದ್ದ ಪ್ರೋತ್ಸಾಹ, ತಾನು ಚಿಗುರೆ ಮರಿಯಂತ ಅತಿ ಉತ್ಸಾಹದಿಂದ ಮನೆ ಒಳಗೆ ಹೊರಗೆ ಓಡಾಡಿಕೊಂಡಿರುತ್ತಿದ್ದುದು, ತನ್ನನ್ನೇನೋ ಮಹಾಮೇಧಾವಿಯನ್ನಾಗಿಸುವ ಅಧ್ಯಾಪಕರುಗಳು, ಇದನ್ನೆಲ್ಲ ಗಮನಿಸಿ ಸ್ವತಃ ದಡ್ಡರು ವಿದ್ಯಾ ವಿರೋಧಿಗಳೂ ಆಗಿದ್ದ ಈಕೆ ಇಬ್ಬರೂ ಅಣ್ಣಂದಿರು ಈಕೆಯ ಮೇಲೆ ಈರ್ಷ್ಯೆ ತಾಳಿದ್ದರು. ತಂದೆಯ ಸಾಂತ್ವನ, ತಾಯಿಯ ಪ್ರೀತಿಯ ಉಪಚಾರ ಅಣ್ಣಂದಿರ ದುರ್ಗುಣಗಳನ್ನು ಮುಚ್ಚಿಬಿಡುತ್ತಿದ್ದವು. ತಂದೆ ತನ್ನ ವಿದ್ಯಾಭ್ಯಾಸಕ್ಕೆ ತೋರಿಸುತ್ತಿದ್ದ ಉತ್ಸಾಹ ಪ್ರೋತ್ಸಾಹದಿಂದಾಗಿ ಮುಂದಿನ ವಿದ್ಯಾಭ್ಯಾಸದ ಕನಸು ಕಟ್ಟುತ್ತಿರುವಾಗಲೇ ಆಕಸ್ಮಿಕವಾಗಿ ತಂದೆ ತೀರಿ ಹೋಗಿಬಿಟ್ಟರು.
ಇದೆಂತಹ ಆಘಾತ! ತಂದೆ ಮರಣದೊಂದಿಗೆ ಪೊನ್ನಿಯ ವಿದ್ಯಾಭ್ಯಾಸದ ಆಸೆಯು ಕಮರಿ ಹೋಗಿಬಿಟ್ಟಿತು. ತಂದೆ ತೀರಿದೊಡನೆ ತಾಯಿ ಮೂಲೆ ಪಾಲಾದಳು. ಅಣ್ಣಂದಿರ ತಿರಸ್ಕಾರ, ಸ್ವಾರ್ಥಿ ದುರಹಂಕಾರದ ಹಿರಿಯತ್ತಿಗೆ ಒಂದು ಒಳ್ಳೆಯ ಮಾತಾಡಿದ್ದಿಲ್ಲ. ಮಾತ್ರವಲ್ಲ, ತನ್ನನ್ನು ಕೆಲಸದ ಆಳಿನಂತೆಯೇ ನೋಡುತ್ತಿದ್ದಳು. ಆದರೆ ಎರಡನೇ ಅತ್ತಿಗೆ ಇದಕ್ಕೆಲ್ಲ ಬೇರೆ ರೀತಿಯಾಗಿ ತನ್ನನ್ನು ಸ್ವಂತ ತಂಗಿಯಂತೆ ಕಕ್ಕುಲತೆಯಿಂದ ಪ್ರೀತಿಸಿ ಸಮಾಧಾನದ ಮಾತುಗಳನ್ನಾಡಿ ಉಪಚರಿಸುತ್ತಿದ್ದಳು. ತಂದೆ ತೀರಿದ ಮೇಲೆ ಇಬ್ಬರೂ ಅಣ್ಣಂದಿರು ತನ್ನನ್ನು ಮುಂದೆ ಓದಿಸಲು ನಿರಾಕರಿಸಿಬಿಟ್ಟರು. ಇಂತಹ ನಿರಾಶಾಮಯ ದಿನಗಳಲ್ಲಿ ಪ್ರಾಯಪ್ರಬುದ್ಧೆಯಾಗುತ್ತಿದ್ದ ಪೊನ್ನಿ ತನ್ನನ್ನು ಈ ನರಕದಿಂದ ಪಾರು ಮಾಡುವ ರಾಜಕುಮಾರನೊಬ್ಬನು ಬರುತ್ತಾನೆಂದು ನಿರೀಕ್ಷಿಸುತ್ತಿದ್ದುದು ಸಹಜವಾಗಿಯೇ ಇತ್ತು. ಪೊನ್ನಿ ಇದನ್ನೆಲ್ಲ ನೆನಪಿಸಿಕೊಂಡು ಕಣ್ಣೀರು ಒರೆಸಿಕೊಂಡಳು. ಇಂತಹ ದಿನಗಳಲ್ಲಿ ಕನ್ಯಾರ್ಥಿಯಾಗಿ ಬಂದವನು ಇಪ್ಪತ್ತೈದು ವರ್ಷ ಪ್ರಾಯದ ತರುಣ ಸ್ಫುರದ್ರೂಪಿ ತಿಮ್ಮುಡು ಮತ್ತು ಆತನ ಸ್ನೇಹಿತ ಮೇದಿ. ವಿಷಯ ಅರ್ಥೈಸಿಕೊಂಡ ಬುದ್ಧಿವಂತ ಪೊನ್ನಿ ಸಂತೋಷಿಸುವ ಬದಲು ಹೆದರಿದಳು, ದುಃಖಿತೆಯಾದಳು. ಕೆಲವು ದಿನಗಳಿಂದ ಮೊದಲು ಊರು ಪರಂಬುವಿನಲ್ಲಿ ಕೈಲು ಮುಹೂರ್ತದ ಸಂದರ್ಭದಲ್ಲಿ ತನ್ನ ಎರಡನೇ ಅತ್ತಿಗೆ ಜೊತೆಗೆ ಹಬ್ಬದ ಸಂಭ್ರಮವನ್ನು ಸವಿಯಲು ಹೋಗಿದ್ದಾಗ ಅನೇಕ ತರುಣರ ಮಧ್ಯೆ ಮಿಂಚಿದ ತಿಮ್ಮುಡು ತೆಂಗಿನಕಾಯಿಗೆ ಗುರಿ ಇಡುವ ಸ್ಪರ್ಧೆಯಲ್ಲಿ ವಿಜೇತನಾದುದು ಪೊನ್ನಿಗೆ ಗೊತ್ತಿದೆ. ಆದರೆ ನಂತರ ಕಳ್ಳು ಕುಡಿದು ತೂರಾಡಿ ಬಿದ್ದುದನ್ನು ಮರೆಯಲು ಹೇಗೆ ಸಾಧ್ಯ? ಅಂತಹ ತರುಣನನ್ನು ಆಗಲೇ ಮಾನಸಿಕವಾಗಿ ತಿರಸ್ಕರಿಸಿಬಿಟ್ಟಿದ್ದಳು ಪೊನ್ನಿ. ಅಂತಹ ತಿಮ್ಮುಡು ಇಂದು ತನ್ನ ಸಲುವಾಗಿ ಕನ್ಯಾರ್ಥಿಯಾಗಿ ಬಂದಿದ್ದಾನೆಂದರೆ ಒಪ್ಪಲು ಹೇಗೆ ಸಾಧ್ಯ? ಹೌದು, ಗೊತ್ತಿದೆ, ಅಣ್ಣಂದಿರು ಅವರಾಗಿ ಮುತುವರ್ಜಿ ವಹಿಸಿ ತನಗಾಗಿ ಹುಡುಕನನ್ನು ಹುಡುಕಲಾರರು. ಹಿರಿಯತ್ತಿಗೆ ಜವಾಬ್ದಾರಿಕೆ ಕಳೆದರೆ ಸಾಕೆಂದು ಭಾವಿಸುವವಳು. ತಾಯಿಗೆ ಯಾವ ಆಸಕ್ತಿಯೂ ಇಲ್ಲ. ಆದರೆ ಎರಡನೇ ಅತ್ತಿಗೆ ಹಾಗಲ್ಲ. ಅವಳು ನಾದಿನಿಯ ಭವಿಷ್ಯ ಜೀವನ ಚೆನ್ನಾಗಿ ಸಾಗಲಿ ಎಂಬ ಸದುದ್ದೇಶದಿಂದ ತೂಗಿ ಅಳೆದು ವಿಚಾರ ಮಾಡಿ ಹೇಳಿದಳು, ನೋಡು ಪೊನ್ನಿ, ನನ್ನ ಉದಾಹರಣೆಯನ್ನೇ ತೆಗೆದುಕೋ. ಮದುವೆಗೆ ಮೊದಲು ನನಗೆ ನಿನ್ನ ಅಣ್ಣನನ್ನು ಎಷ್ಟು ಗೊತ್ತಿತ್ತು? ಆದರೆ ನಾವು ಚೆನ್ನಾಗಿಲ್ಲವೇ? ಗಂಡ ಹೆಂಡತಿ ಪರಸ್ಪರ ಹೊಂದಿಕೊಂಡು ಬಾಳಬೇಕಷ್ಟೇ. ತಿಮ್ಮುಡು ಅಂದು ಹಬ್ಬದ ದಿನ ಕುಡಿದದ್ದು ನಿಜ, ಆತನ ವರ್ತನೆಯೂ ಸರಿಯಿರಲಿಲ್ಲ, ಅದೂ ನಿಜ. ಆದರೆ ಯೋಚಿಸು, ಆತ ಸ್ಥಿತಿವಂತ ಸ್ಫುರದ್ರೂಪಿ ತರುಣ. ಇಲ್ಲಿನ ನರಕ ಜೀವನಕ್ಕಿಂತ ಅಲ್ಲಿನ ಸುಖವಾದ ಸ್ವಾತಂತ್ರ್ಯ ಜೀವನ ಒಳ್ಳೆಯದಲ್ಲವೇ? ಗಂಡನನ್ನು ಒಲಿಸಿ ಪಳಗಿಸಿ ಕುಡಿತದ ಅಭ್ಯಾಸ ಬಿಡಿಸಿಬಿಡು. ಇದೆಲ್ಲವೂ ನಿನ್ನ ಕೈಯಲ್ಲಿದೆ. ಅತ್ತಿಗೆಯ ಪ್ರಾಮಾಣಿಕ ಹಿತನುಡಿಗಳಿಗೆ ಮಾರುಹೋಗಿ ಮನಸ್ಸು ಇಲ್ಲದಿದ್ದರೂ ಮದುವೆಗೆ ಒಪ್ಪುವುದು ಅನಿವಾರ್ಯವಾಯಿತು. ಮದುವೆ ನಡೆದು ಹೋಯಿತು. ತಾನಿದ್ದ ಮನೆ ಸ್ವರ್ಗದಂತಿಲ್ಲದೆ ಹೋದರೂ ಸೇರುವ ಮನೆಯನ್ನು ಸ್ವರ್ಗವನ್ನಾಗಿಸುವ ಬಯಕೆಯಿಂದ ಗಂಡನ ಮನೆ ಸೇರಿದಳು. ಆದರೆ ಪ್ರಥಮ ರಾತ್ರಿ ಆದದ್ದಾದರೂ ಏನು? ಕೇವಲ ತನ್ನ ಕಾಮುಕ ಇಚ್ಛೆಯನ್ನು ಮೃಗದಂತೆ ತೀರಿಸಿಕೊಳ್ಳುವ ವ್ಯಕ್ತಿಯಾಗಿಬಿಟ್ಟನೇ ತನ್ನ ಗಂಡ.
ಹೆಂಡತಿಗೂ ಒಂದು ಮನಸ್ಸಿದೆ, ಅವಳಿಗೂ ಬಯಕೆಗಳಿವೆ, ಕನಸುಗಳಿವೆ. ಅವಳನ್ನು ಪ್ರೀತಿಸಿ ಅವಳ ಮನಸ್ಸನ್ನು ಗೆಲ್ಲಬೇಕೆಂಬ ಸಾಮಾನ್ಯ ಜ್ಞಾನವೂ ಇಲ್ಲದಾಯಿತೆ ತನ್ನ ಗಂಡನಿಗೆ. ಇದೂ ಒಂದು ಜೀವನವೇ ಎಂದೆನಿಸಿಬಿಟ್ಟಿತು. ತನ್ನ ಪುಟ್ಟದಾದ ಜೀವನಾನುಭವದಲ್ಲಿ ಕೆಟ್ಟದ್ದರಲ್ಲಿ ಒಳ್ಳೆಯದನ್ನು ಹುಡುಕುವ ಪೊನ್ನಿಗೆ ತಾಯಿ ಸ್ವರೂಪದ ಪ್ರೀತಿಯ ಮಹಾಪೂರವನ್ನೇ ಹರಿಸುವ ಅತ್ತೆ, ವಿದ್ಯಾವಂತ ಮೃದು ಸ್ವಭಾವದ ಸುಸಂಸ್ಕೃತ ಮೈದುನ ನಂಜಪ್ಪ ಆತನು ತನ್ನ ಮೇಲೆ ತೋರಿಸುವ ಗೌರವದ ವರ್ತನೆಯನ್ನು ಗಮನಿಸಿದಾಗ ಮನಸ್ಸು ತುಂಬಿ ಬರುತ್ತಿತ್ತು. ಅಂದು ಸಂಜೆ ಮೇಲೆಂದು ಕಾಡಿಗೆ ಹೋಗಿದ್ದ ದನ ಪಾರ್ವತಿ ಸಮಯ ಮೀರಿದ್ದರೂ ಕೊಟ್ಟಿಗೆಗೆ ಬಂದಿರಲಿಲ್ಲ. ದನವನ್ನು ಹುಡುಕಲು ಹೋದ ತಿಮ್ಮುಡು ಹುಲಿ ಅರ್ಧ ತಿಂದುಬಿಟ್ಟ ಪಾರ್ವತಿಯ ದೇಹವನ್ನು ನೋಡಿದ ಕ್ರೋಧಾವಿಷ್ಟನಾದ. ಕ್ರೋಧಾವಿಷ್ಟನಾದ ತಿಮ್ಮುಡು ಮನೆಗೆ ಬಂದು ಕೋವಿಯನ್ನು ಎತ್ತಿಕೊಂಡು ಹುಲಿಯನ್ನು ಕೊಂದೇ ಬರುತ್ತೇನೆಂದು ಹೊರಟುಬಿಟ್ಟ. ದನದ ದೇಹ ಬಿದ್ದ ಜಾಗದ ಪಕ್ಕದಲ್ಲಿ ಮರದಲ್ಲಿ ಅಟ್ಟಳಿಗೆ ಕಟ್ಟಿ ಹುಲಿ ಬಂದೇ ಬರುತ್ತದೆಂಬ ನಂಬಿಕೆಯಿಂದ ಕಾದು ಕೂತ. ಅವನ ಎಣಿಕೆಯಂತೆ ಬಂದಿತು. ಗುರಿ ನೋಡಿ ಗುಂಡಿ ಹಾರಿಸಿದ. ಹುಲಿ ಸತ್ತಿತು. ಏರಿದ ಮರದಿಂದ ಇಳಿಯುತ್ತಿರುವಾಗ ಸತ್ತ ಹೆಣ್ಣು ಅದರ ಪ್ರೇಯಸಿಯು ಬಂದಿತು. ಅದು ಸತ್ತ ತನ್ನ ಇನಿಯನನ್ನು ಕಂಡು ಕಾಡು ನಡುಗುವಂತೆ ಘರ್ಜಿಸಿತು. ಇದನ್ನು ನಿರೀಕ್ಷಿಸದೇ ಇದ್ದ ತಿಮ್ಮುಡುವಿನ ಗಾಬರಿ ಹೆದರಿಕೆಯಿಂದಾಗಿ ಕೋವಿ ಕೆಳಗೆ ಬಿದ್ದು ಹೋಯಿತು. ತಿಮ್ಮುಡುವನ್ನು ಕಂಡ ಹುಲಿ ಮರವೇರಿ ಆತನ ಮೇಲೆ ದಾಳಿಗೇ ಯತ್ನಿಸಿತು. ತಿಮ್ಮುಡು ಜೀವಭಯದಿಂದ ಹರಸಾಹಸಪಟ್ಟು ಮರದ ಗೆಲ್ಲಿನಿಂದ ಹುಲಿಯನ್ನು ನೂಕಿ ನೂಕಿ ನೆಲಕ್ಕೆ ಬೀಳಿಸಿದ. ಹುಲಿ ತನ್ನ ತೂಕದಿಂದಾಗಿ ಬಿದ್ದು ಮೂಳೆ ಮುರಿದುಕೊಂಡಿತು. ತಿಮ್ಮುಡು ಭಯದಿಂದ ರಾತ್ರಿಯಿಡೀ ಹುಲಿಯನ್ನೇ ನೋಡುತ್ತಾ ಜಾಗರಣೆ ಮಾಡಿದ. ಬೆಳಗ್ಗೆ ಅಣ್ಣನನ್ನು ಹುಡುಕುತ್ತಾ ಬಂದ ನಂಜಪ್ಪ ತನ್ನನ್ನು ಗಮನಿಸಿದ ಹುಲಿಯನ್ನು ನೋಡಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತನ್ನ ಕೋವಿಯಿಂದ ಗುಂಡು ಹಾರಿಸಿ ಕೊಂದೇ ಬಿಟ್ಟ. ಬಹಳ ಅಪರೂಪದಲ್ಲಿ, ಅದರಲ್ಲೂ ಜೋಡು ಹುಲಿ ಕೊಂದ ಕಾರಣಕ್ಕಾಗಿ ನಂಜಪ್ಪನಿಗೆ ಇಷ್ಟವಿಲ್ಲದಿದ್ದರೂ ತಿಮ್ಮುಡುವಿಗಾಗಿ ಹುಲಿ ಮದುವೆ ನಡೆಸಬೇಕಾಯಿತು. ಇದರಲ್ಲಿ ಊರವರು ಬಲು ಸಡಗರದಿಂದ ಭಾಗವಹಿಸಿ ಹಣ ಕಟ್ಟಿ ಹಂದಿ ಮಾಂಸ ತಿಂದು ಕಳ್ಳು ಕುಡಿದು ಸಂಭ್ರಮಿಸಿದರು. ಇದೆಲ್ಲದರ ಒಟ್ಟು ಪರಿಣಾಮ ತಿಮ್ಮುಡುವಿಗೆ ಸಾಲ. ಅಂದು ಸಂಜೆ ಹುಲಿ ಮದುವೆಯೆಂದು ಸಂಗ್ರಹವಾದ ಹಣವನ್ನು ಅಂಗಡಿ ಸಾಲಕ್ಕಾಗಿ ಕೊಟ್ಟು ಬರುತ್ತೇನೆಂದು ತಿಮ್ಮುಡು ಮಡಿಕೇರಿಗೆ ಹೋದ. ಮೈದುನ ನಂಜಪ್ಪ ಬಿಟ್ಟ ಗದ್ದೆಗಳ ನಾಟಿ ಕೆಲಸಕ್ಕಾಗಿ ಗದ್ದೆಗೆ ಹೋದ. ಮೈದುನನಿಗೆ ಜೊತೆ ಸಹಕರಿಸಲು ಪೊನ್ನಿಯು ಗದ್ದೆಗೆ ಹೋದಳು. ಗೊಸರು ಗದ್ದೆಯಲ್ಲಿ ನಾಟಿ ಮಾಡುತ್ತಿದ್ದ ಪೊನ್ನಿ ಗೊಸರಿನ ಒಳಗೆ ಮುಳುಗಿ ಹೋಗಿ ಬಿಡುತ್ತಿದ್ದಳು. ಅಪಾಯದ ಸುಳಿವು ಅರಿತ ನಂಜಪ್ಪ ಅತ್ತಿಗೆಯನ್ನು ಗೊಸರಿನಿಂದ ಎಳೆದು ಹಾಕಿದ.
ಆ ಸಂದರ್ಭದಲ್ಲಿ ನಂಜಪ್ಪನ ಅಪ್ಪುಗೆಗೆ ಒಳಗಾದ ಪೊನ್ನಿ ತನಗೆ ಅರಿವಿಲ್ಲದೆ ಹರ್ಷ ಪುಳಕಿತಳಾಗಿ ಆಶೆಯಿಂದ ಮೈದುನನ ಕಡೆ ನೋಡಿದಳು. ಅದೇ ಭಾವನೆ ನಂಜಪ್ಪನಿಗೆ ಬಂದಿತ್ತಾದರೂ ಆತನ ಸಂಯಮ ಇಬ್ಬರನ್ನೂ ಜರಗಬಹುದಾಗಿದ್ದ ಅಪಾಯದಿಂದ ಪಾರು ಮಾಡಿತು. ನಂಜಪ್ಪನ ಸಂಯಮದ ವರ್ತನೆಗೆ ಎಚ್ಚೆತ್ತುಕೊಂಡ ಪೊನ್ನಿ ಮನಸ್ಸಿನಲ್ಲಿಯೇ ತಲೆದೂಗಿದಳು. ಮಡಿಕೇರಿಯಿಂದ ಹಿಂದಿರುಗಿ ಬಂದ ತಿಮ್ಮುಡು ಕಳ್ಳು ಕುಡಿದು ತೂರಾಡಿ ಕೆಸರಿಗೆ ಬಿದ್ದು ಎದ್ದು ಹೇಗೋ ರಾತ್ರಿ ಹೊತ್ತು ಮನೆ ಸೇರಿ ಬಾಗಿಲಿನ ಬಳಿ ಬೋಧೆ ತಪ್ಪಿ ಬಿದ್ದಿದ್ದ. ಇದನ್ನರಿತ ಪೊನ್ನಿ ಸ್ವಲ್ಪವೂ ಬೇಸರಿಸದೆ ತಾಳ್ಮೆಯಿಂದ ಗಂಡನನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಶುಚಿಗೊಳಿಸಿ ಮಂಚದಲ್ಲಿ ಮಲಗಿಸಿ ಉಪಚರಿಸಿದಳು. ಈ ಘಟನೆಯಿಂದ ಪೊನ್ನಿ ಒಂದು ದೃಢ ನಿರ್ಧಾರಕ್ಕೆ ಬಂದು ಗಂಡ ಕುಡಿಯುವುದನ್ನು ನಿಲ್ಲಿಸುವವರೆಗೆ ಉಪವಾಸ ಮಾಡತೊಡಗಿದಳು. ಪೊನ್ನಿಯ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗಲಾಗದೆ ಬೇರೆ ಮಾರ್ಗವಿಲ್ಲದೆ ಇಗ್ಗುತ್ತಪ್ಪನ ಮೇಲೆ ಆಣೆ ಇಟ್ಟು ತಿಮ್ಮುಡು ಕುಡಿಯುವ ಅಭ್ಯಾಸ ಬಿಟ್ಟ. ಅಂತೂ ನಿರೀಕ್ಷಿತ ಸರ್ಕಾರಿ ಕೆಲಸ ಸಿಕ್ಕಿ ನಂಜಪ್ಪ ತಾಯಿ, ಅಣ್ಣ, ಅತ್ತಿಗೆಗೆ ನಮಸ್ಕರಿಸಿ ಕೈಲ್ ಮುಹೂರ್ತ ಹಬ್ಬಕ್ಕೆ ಮೊದಲು ಮನೆಯಿಂದ ಹೊರಟು ಹೋದ. ತಿಮ್ಮುಡುವಿನ ವರ್ತನೆಯಲ್ಲೂ ಭಾರೀ ಬದಲಾವಣೆ ಕಂಡುಬಂತು. ಇದರ ಪರಿಣಾಮವೋ ಎಂಬಂತೆ ತಿಮ್ಮುಡು ದಿನವಿಡೀ ಗದ್ದೆಯಲ್ಲಿ ದುಡಿಯತೊಡಗಿದ. ತಿಮ್ಮುಡು ಮನಸ್ಸಿಟ್ಟು ಕೆಲಸ ಮಾಡತೊಡಗಿದರೆ ಎರಡಾಳು ಕೆಲಸ ಒಬ್ಬನೇ ಮಾಡುತ್ತಿದ್ದ. ಇವನಲ್ಲಾದ ಬದಲಾವಣೆಗೆ ಕಂಡು ಪೊನ್ನಿ ಪ್ರೀತಿಯ ಮಹಾಪೂರವನ್ನೇ ಹರಿಸತೊಡಗಿದಳು. ತಿಮ್ಮುಡು ಸ್ನೇಹಿತ ಮೇದುವಿನ ಬಗ್ಗೆ ಪೊನ್ನಿಗೆ ಯಾವಾಗಲೂ ತಿರಸ್ಕಾರವೇ. ಅವನಿಂದಾಗಿ ತನ್ನ ಗಂಡ ದಾರಿ ತಪ್ಪುತ್ತಾನೆಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಒಂದು ದಿನ ಏಕಾಂತದ ಅವಕಾಶ ಸಿಕ್ಕಿದಾಗ ಮೇದು ಪೊನ್ನಿನ ಮೇಲೆ ಏರಿ ಬಂದ. ಅವನ ಬಗ್ಗೆ ಪೊನ್ನಿ ಸದಾ ಜಾಗರೂಕಳಾಗಿಯೇ ಇರುತ್ತಿದ್ದುದರಿಂದ ಪ್ರಯಾಸವಿಲ್ಲದೆ ಅವನಿಗೆ ಅವನ ಕೋವಿಯಿಂದಲೇ ಭಯ ಹುಟ್ಟಿಸಿ ಇನ್ನು ಮುಂದೆ ಅವಳನ್ನು ಕಣ್ಣೆತ್ತಿ ನೋಡುವುದಿಲ್ಲ ಎಂದು ಅವನಿಂದ ಆಣೆ ಮಾಡಿಸಿದಳು. ಆದರೆ ಮೇದು ತನಗಾದ ಅವಮಾನದಿಂದ ಸಿಟ್ಟುಕೊಂಡು ತಿಮ್ಮುಡುವಿಗೆ ಪೊನ್ನಿಯ ಬಗ್ಗೆ ಅಲ್ಲ ಸಲ್ಲದ ಚಾಡಿ ಹೇಳಿ ಹೊಡೆಸಿ ತೃಪ್ತಿಪಟ್ಟುಕೊಂಡ. ಕೆಲಸಕ್ಕೆ ಸೇರಿದ ನಂಜಪ್ಪ ಆರು ತಿಂಗಳ ನಂತರ ಊರಿಗೆ ಬಂದ. ಒಂದು ದಿನ ಮೇದುವನ್ನು ಒಳಗೊಂಡಂತೆ ಮನೆಯವರೆಲ್ಲರೂ ತಲಕಾವೇರಿಗೆ ಹೋದರು. ಅಲ್ಲಿ ವಿಪರೀತ ಜನಸಂದಣಿ. ಅಲ್ಲಿ ಮೇದು ಉಪಾಯದಿಂದ ಯಾರಿಗೂ ಗೊತ್ತಾಗದಂತೆ ತಿಮ್ಮುಡುವನ್ನು ಮತ್ತೆ ಕುಡಿಯಲು ಕರ್ಕೊಂಡು ಹೋದ. ಇದನ್ನು ಅರಿಯದ ಪೊನ್ನಿ ಕೆರೆಯಲ್ಲಿ ಮುಳುಗು ಹಾಕಿ ಏಳುವಾಗ ಗಂಡನ ಕೈ ಹಿಡಿದು ಎದ್ದಳು. ಎದ್ದ ಮೇಲೆ ತಾನು ಹಿಡಿದದ್ದು ಗಂಡ ಅಲ್ಲ, ಅದು ಮೈದುನನ್ನದು ಎಂದು ತಿಳಿದಾಗ ಸ್ವಾಭಾವಿಕವಾಗಿ ನಾಚಿಕೆಯಾಗಿ ಕುಳಿತು ಬಿಟ್ಟಳಾದರೂ ಮನಸ್ಸಿನ ಒಳಗೆ ರೋಮಾಂಚನಗೊಂಡಳು. ಆ ಘಟನೆಯನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡು ಸಂತೋಷಪಟ್ಟಳು, ನಾಚಿದಳು. ಅಲ್ಲೂ ನಂಜಪ್ಪನ ಸಂಯಮಕ್ಕೆ ಆಶ್ಚರ್ಯಪಟ್ಟಳು. ನೆರೆಜಾಗ ಬೊಳ್ಳು ಮಾವನ ಗದ್ದೆಗೆ ಬೆಳ್ಳಂ ಬೆಳಗ್ಗೆ ಅವರು ಸಂಗ್ರಹಿಸುತ್ತಿದ್ದ ಮೀನು ಕದಿಯಲು ಹೋದ ತಿಮ್ಮುಡು. ತಿಮ್ಮುಡು ಮೀನು ಕದಿಯುವಾಗ ಬೋಪು ಮಾವನ ಕೈಗೆ ಸಿಕ್ಕಿ ಹಾಕಿಕೊಂಡ.
ಬಲಾಢ್ಯ ತಿಮ್ಮುಡು ಬೊಳ್ಳು ಮಾವನನ್ನು ಗದ್ದೆಗೆ ನೂಕಿ ಬೀಳಿಸಿ ಮೀನು ಸಹಿತ ಮನೆಗೆ ಬಂದು ಯಾರಿಗೂ ಹೇಳದೆ ಕದ್ದ ಮೀನನ್ನು ಮಾರಲು ಅವಸರವಸರವಾಗಿ ಮಡಿಕೇರಿಗೆ ಹೊರಟು ಹೋದ. ಬೊಳ್ಳು ಮಾವ ಮೂರ್ಖ ತಿಮ್ಮುಡುವಿನ ಮನೆಗೆ ಹೋಗಿ ಅವನ ತಾಯಿಗೂ ಹೆಂಡತಿಗೂ ಅವನು ಮಾಡಿದ ಹೊಲಸು ಕೆಲಸದ ಬಗ್ಗೆ ಮಾಹಿತಿ ನೀಡಿ ಹೊರಟು ಹೋದ. ಮಡಿಕೇರಿಯಿಂದ ಕಳ್ಳನಂತೆ ಬಂದ ಮಗನಿಗೆ ಛೀಮಾರಿ ಹಾಕಿ ಆ ಕ್ಷಣದಲ್ಲಿ ಬೋಪು ಮಾವನ ಮನೆಗೆ ಕಳಿಸಿ ಕಾಲು ಹಿಡಿಸಿ ಕ್ಷಮೆ ಕೇಳುವಂತೆ ಮಾಡಿದಳು. ಬೋಪು ಮಾವ ಕ್ಷಮಿಸಿದ. ಆದರೆ ಆತನ ಇಬ್ಬರು ಮಕ್ಕಳು ಇದನ್ನು ಒಪ್ಪದೆ ಸಮಯ ಸಂದರ್ಭ ನೋಡಿ ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ಥಳಿಸಿ ಪಾಠ ಕಲಿಸಿದರು. ತಿಮ್ಮುಡು ತಾನಾಗಿ ತಪ್ಪು ಮಾಡಿ ಅದಕ್ಕಾಗಿ ಶಿಕ್ಷೆ ಪಡೆದ ಮೇಲಾದರೂ ತನ್ನ ವರ್ತನೆಯನ್ನು ಬದಲಾಯಿಸಿಕೊಳ್ಳಬೇಕಿತ್ತು. ಆದರೆ ಆತ ಹಾಗೆ ಮಾಡದೆ ರಾತ್ರಿ ಹೊತ್ತು ಕಳ್ಳನಂತೆ ಬೋಪಮಾವನ ಕೊಟ್ಟಿಗೆಗೆ ಹೋಗಿ ಉಬ್ಬಲು ತೆಗೆದು ಅವರ ಎತ್ತುಗಳನ್ನು ಅವರು ಬೆಳೆದು ನಿಂತ ಬೆಳೆಗೆ ನುಗ್ಗಿಸಿ ತಿನ್ನುವಂತೆ ಮಾಡಿ ಹಗೆ ಸಾಧಿಸಿಕೊಂಡ. ತುಂಬು ಗರ್ಭಿಣಿ ಪೊನ್ನಿ ಹೆರಿಗೆಗೆಂದು ತವರಿಗೆ ಹೋದ ಸಂದರ್ಭದಲ್ಲಿ ತನ್ನ ಮಾತೃಸ್ವರೂಪಿಣಿ ಅತ್ತೆ ತೀರಿ ಹೋದ ಸುದ್ದಿ ತಿಳಿದು ಬುಡ ಕಡಿದ ಬಾಳೆಯಂತೆ ಕುಸಿದು ಹೋದಳು. ತಾನು ಗಂಡನ ಮನೆಯಲ್ಲೂ ತಬ್ಬಲಿಯಾದೇ ಎಂದು ಭಾವಿಸಿದಳು. ಆದರೆ ತಿಮ್ಮುಡುವಿಗೆ ಅರಸನ ಅಂಕೆ ಇಲ್ಲ, ದೈವದ ಕಾಟ ಇಲ್ಲ ಎಂಬಂತಾಯಿತು. ದುಷ್ಟ ಮೇದು ಜೊತೆ ಸೇರಿಕೊಂಡು ಇಬ್ಬರು ಗ್ರಾಮವಿಡೀ ದಾಂಧಲೆ ನಡೆಸಲಾರಂಭಿಸಿದರು. ಸ್ವಪ್ರಯತ್ನದಿಂದ ಅಲ್ಪ ಸಮಯದಲ್ಲಿ ಗದ್ದೆ ತೋಟ ಹೊಂದಿ ಸ್ಥಿತಿವಂತನಾದ ಧೂಮ ಪೂಜಾರಿ ಮೇಲಿನ ಹೊಟ್ಟೆ ಕಿಚ್ಚಿನಿಂದ ಪೂಜಾರಿ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಅವನ ಮನೆಗೆ ಹೋಗಿ ಅವನ ಹೆಂಡತಿ ಮತ್ತು ಮಗಳನ್ನು ಜಬರದಸ್ತಿನಿಂದ ಕಳ್ಳು ಕುಡಿದು ದುಡ್ಡು ಕೇಳಿದಾಗ ದುಡ್ಡು ಕೊಡದೆ ಕೇಳಿದ್ದಕ್ಕೆ ಇಬ್ಬರಿಗೂ ಹೊಡೆದು ಬಂದು ತಮ್ಮ ಸಾಹಸ ತಾವೇ ಮೆಚ್ಚಿಕೊಂಡು ಹೊರಟು ಹೋದರು. ಮನೆಗೆ ಹಿಂತಿರುಗಿದ ಪೂಜಾರಿ ದುಷ್ಟರ ಗೂಂಡಾಗಿರಿಗೆ ಸಿಟ್ಟುಕೊಂಡು ಬೋಪು ಮಾವನ ಮಕ್ಕಳ ಸಲಹೆ ಪಡೆದು ಗ್ರಾಮ ಪಂಚಾಯತಿಗೆ ಬದಲಾಗಿ ಮಡಿಕೇರಿಗೆ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟರು. ಅಷ್ಟರಲ್ಲಿ ಊರಿಗೆ ಬಂದಿದ್ದ ನಂಜಪ್ಪ ವಿಷಯ ತಿಳಿದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಊರ ಹಿರಿಯರನ್ನು ಕಂಡು ಮಾತಾಡಿ ಅವರನ್ನು ಒಲಿಸಿಕೊಂಡು ಧೂಮ ಪೂಜಾರಿಯನ್ನೂ ಕಂಡು ಅವನನ್ನು ಗೌರವದಿಂದ ಮಾತಾಡಿಸಿ ಮನವೊಲಿಸಿ ಪೊಲೀಸ್ ಸ್ಟೇಷನ್ನಿಂದ ದೂರನ್ನು ಹಿಂದಕ್ಕೆ ಪಡೆಯುವಂತೆ ಮತ್ತು ಗ್ರಾಮ ಪಂಚಾಯಿತಿಗೆ ಒಪ್ಪಿಸುವಂತೆ ಮಾಡಿದ. ಗ್ರಾಮ ಪಂಚಾಯಿತಿಯ ವಿಚಾರಣೆಯಿಂದಾಗಿ ತಿಮ್ಮುಡುವಿಗೆ ಒದಗಬಹುದಾಗಿದ್ದ ಅಪಾಯದಿಂದ ಪಾರು ಮಾಡಿದ. ಇಷ್ಟು ಅವಾಂತರಗಳಾದರೂ ಮೇದುವಾಗಲಿ ತಿಮ್ಮುಡುವಾಗಲಿ ತಮ್ಮ ವರ್ತನೆಯನ್ನು ತಿದ್ದಿಕೊಳ್ಳಲಿಲ್ಲ. ಅವಕಾಶ ಸಿಕ್ಕಿದಾಗಲೆಲ್ಲ ಗ್ರಾಮದಲ್ಲಿ ಯಾರ್ಯಾರೋ ಕಟ್ಟಿದ ಸೇಂದಿ ಮರಗಳಿಗೆ ಹತ್ತಿ ಕದ್ದು ಕಳ್ಳು ಕುಡಿಯಲಾರಂಭಿಸಿದರು. ಕಳ್ಳರ ಕಾಟ ತಡೆಯಲಾಗದೆ ಧೂಮ ಪೂಜಾರಿ ಅನುಭವಸ್ಥರ ಸಲಹೆ ಪಡೆದು ಭಗಿನಿ ಮಡಿಕೆಗೆ ಭಂಗಿರಸ ಸೇರಿಸಿಟ್ಟ. ಇದನ್ನು ಅರಿಯದ ತಿಮ್ಮುಡು ಮರ ಹತ್ತಿ ಭಂಗಿರಸ ಸೇರಿದ ಭಗಿನಿ ಕುಡಿದು ಬೋಧೆ ತಪ್ಪಿ ಮರದಿಂದ ಬಿದ್ದು ಸತ್ತು ಹೋದ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ನಂಜಪ್ಪ ತನ್ನ ಮೇಲೆ ಇನ್ನಿಲ್ಲದ ಪ್ರೀತಿ ಇರಿಸಿದ ನಿಷ್ಕಳಂಕ ನೊಂದ ಅಬಲೆ ಪೊನ್ನಿಯ ಕೈ ಹಿಡಿದು ಅವಳ ದಿಕ್ಕು ತಪ್ಪಿದ ಬಾಳಿಗೆ ಆಶ್ರಯ ನೀಡಿದ. ಭಾರತೀ ಸುತರು ಬರೆದ ಕೊಡಗಿನ ಹಳ್ಳಿ ಬದುಕಿನ ಸಾಂಸಾರಿಕ ಕಥೆಯನ್ನು ಒಳಗೊಂಡ ಕಾದಂಬರಿಯ ಸಂಕ್ಷಿಪ್ತ ರೂಪವನ್ನು ಕಾದಂಬರಿಕಾರರ ಶತಮಾನೋತ್ಸವ ವರ್ಷದಲ್ಲಿ ಓದಲು ಅನುವು ಮಾಡಿಕೊಟ್ಟ ಆಕಾಶವಾಣಿ ಅಧಿಕಾರ ವರ್ಗದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಲೇಖನ ತಯಾರಿಸಲು ಸಹಕಾರ ಕೊಟ್ಟ ಭಾರತೀ ಸುತರ ಮಗ ವಿಜಯಶಂಕರರಿಗೆ ಮತ್ತು ನೂತನ ವಿಜಯಶಂಕರರಿಗೂ ಧನ್ಯವಾದಗಳು.
ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಶ್ರೀ ಜಿ ಟಿ ರಾಘವೇಂದ್ರ, ನಿರ್ಮಾಣ ಸಹಾಯ ಉಮೇಶ್ ಡಿಎಂ, ಪರಿಕಲ್ಪನೆ ಮತ್ತು ನಿರ್ಮಾಣ ಎಸ್ ಸುಬ್ರಹ್ಮಣ್ಯ. ಮತ್ತೆ ಮುಂದಿನ ವಾರ ಕೇಳಿ ಕಾರ್ಯಕ್ರಮ ನಮಸ್ಕಾರ ಭಾರತೀಸುತ.